ಬಣ್ಣ ಬಣ್ಣದ ಮನೆಗಳಿಂದ ತುಂಬಿದ ಒಂದು ಚೆಲುವಾದ ಪಟ್ಟಣದಲ್ಲಿ ಬ್ರೂನೋ ಎಂಬ ಒಳ್ಳೆಯ ಹೃದಯದ ನಾಯಿ ವಾಸಿಸುತ್ತಿತ್ತು. ಬ್ರೂನೋ ಎಲ್ಲರಿಗೂ ಸಹಾಯ ಮಾಡುವುದು ಇಷ್ಟ. ಅದರ ಪಕ್ಕದ ಮನೆಯಲ್ಲಿ ಚುಟುಕು ಚಪಲ ಬೆಕ್ಕು ಮಿಂಕಿ ವಾಸಿಸುತ್ತಿತ್ತು. ಮಿಂಕಿ ತುಂಬಾ ಕುತೂಹಲದಿಂದ ಎಲ್ಲಿ ಏನಿದೆ ಎಂದು ನೋಡಲು ಮರಗಳ ಮೇಲೂ ಗೋಡೆಗಳ ಮೇಲೂ ಹಾರಾಡುತ್ತಿತ್ತು. ಒಂದು ದಿನ ಮಿಂಕಿ ಗಾಳಿಪಟ ಹಿಂಬಾಲಿಸುತ್ತಾ ಎತ್ತರದ ಮರದ ಮೇಲೆ ಹತ್ತಿತು. ಆದರೆ ಗಾಳಿಪಟ ಸಿಕ್ಕಿದರೂ ಮರದಿಂದ ಇಳಿಯುವ ದಾರಿ ಸಿಗಲಿಲ್ಲ. ಮಿಂಕಿ ಕೆಳಗೆ ನೋಡುತ್ತಿದ್ದಂತೆ ಭಯದಿಂದ ನಡುಗತೊಡಗಿತು. ಬ್ರೂನೋಗೆ ಮಿಂಕಿಯ ಕಿರುಚುವ ಧ್ವನಿ ಕೇಳಿ ಓಡಿಕೊಂಡು ಬಂತು. ಅವನು ಮರದ ಕೆಳಗೆ ನಿಂತು, "ಬೇಡ ಮಿಂಕಿ, ನಾನಿದ್ದೇನೆ, ನೀನು ಕಳವಳ ಪಡಬೇಡ" ಎಂದು ಮೃದು ಧ್ವನಿಯಲ್ಲಿ ಹೇಳಿತು. ಬ್ರೂನೋ ಮನೆಗೆ ಓಡಿ ಹೋಗಿ ದೊಡ್ಡ ಕಾರ್ಡ್ಬೋರ್ಡ್ ಪೆಟ್ಟಿಗೆ ಮತ್ತು ಹಳೆಯ ಹಾಸನ್ನು ತರಲು ಮುಂದಾಯಿತು. ಅವುಗಳನ್ನು ಮರದ ಕೆಳಗೆ ಹಾಸಿ ಮಿಂಕಿಗೆ, "ನಿನಗೆ ಜಿಗಿಯಲು ಸುರಕ್ಷೆ ಇದೆ" ಎಂದು ಹೇಳಿದ. ಮಿಂಕಿ ಧೈರ್ಯವಾಗಿ ಜಿಗಿದಿತು. ನಾಯಿ ತನ್ನ ಕಾಲುಗಳನ್ನು ಚಾಚಿ ಹಿಡಿದುದರಿಂದ ಮಿಂಕಿ ಸುರಕ್ಷಿತವಾಗಿ ಇಳಿಯಿತು. ಮಿಂಕಿ ಸಂತೋಷದಿಂದ ಬ್ರೂನೋ ಮುಖಕ್ಕೆ ಹತ್ತಿ ಮೃದುವಾಗಿ ನಕ್ಕಿತು. ಅವಳು ಹೇಳಿದಳು, "ನೀನು ನನ್ನ ನಿಜವಾದ ಸ್ನೇಹಿತ. ನಿನ್ನಂತಹ ಒಬ್ಬನು ಇದ್ದರೆ ಯಾರಿಗೂ ಭಯಬೇಡ." ಸೂರ್ಯ ಅಸ್ತಮಿಸುವ ಹಿನ್ನೆಲೆಯೊಂದಿಗೆ ನಗುತ್ತಾ ಮನೆ ಕಡೆ ನಡೆಯುವ ದೃಶ್ಯ ತೋರುತ್ತದೆ. ಇದರಿಂದ ಏನು ತಿಳಿಯುತ್ತದೆ ಎಂದರೆ, ಸ್ನೇಹ ಎಂದರೆ ಬಲ. ಅಗತ್ಯದ ಸಮಯದಲ್ಲಿ ನೆರವಾಗುವುದು ನಿಜವಾದ ಸ್ನೇಹ.